ನಮಸ್ಕಾರ ವೀಕ್ಷಕರೇ, ರವಿ ದೊಡಮನಿಯವರ ಸಾಹಿತ್ಯದಲ್ಲಿ ಕರುನಾಡು ರತ್ನ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಇಂದು ಜಮಖಂಡಿ ನಗರದ ಐತಿಹಾಸಿಕ ಪೋಲೋ ಮೈದಾನದಲ್ಲಿ ನಡೆದ ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆಯಲ್ಲಿ ಪೊಲೀಸ್ ಇಲಾಖೆ ಹೋಂಗಾರ್ಡ್ ಸೇರಿದಂತೆ ವಿವಿಧ ಶಾಲಾ ಕಾಲೇಜಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸೇರಿದಂತೆ ಇಪ್ಪತ್ತೊಂದು ತಂಡ ಪಥಸಂಚಲನದಲ್ಲಿ ಪಾಲ್ಗೊಂಡಿದ್ದರು. ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಸಾಧಕರಿಗೆ ಸನ್ಮಾನ ಮಾಡಿ ಗೌರವಿಸಿದರು. ಕರ್ನಾಟಕ ಕಾರ್ಯನಿರತರ ಪತ್ರಕರ್ತರ ರಕ್ಷಣಾ ಸಂಘದ ತಾಲೂಕು ಅಧ್ಯಕ್ಷರಾದ ಲಕ್ಷ್ಮಣ್ ಅಣ್ಣಪ್ಪ ಕಾಂಬಳೆ ಅವರಿಗೆ ತಾಲೂಕು ಆಡಳಿತ ವತಿಯಿಂದ ಸನ್ಮಾನ ಗೌರವ. ಕರ್ನಾಟಕದ ಕಾರ್ಯನಿರತ ಪತ್ರಕರ್ತರ ರಕ್ಷಣಾ ಸಂಘದ ವತಿಯಿಂದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಮೂರು ಬಹುಮಾನ ಕೊಡಲು ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ತಹಶೀಲ್ದಾರ್ ಅನಿಲ್ ಬಡಿಗೇರ್ ಸ್ವಾಗತಿಸಿದರು. ಶಾಸಕ ಜಗದೀಶ್ ಗುಡಗುಂಟಿ, ಉಪವಿಭಾಗಾಧಿಕಾರಿ ಶ್ವೇತಾ ಬಿಡ್ಕರ್, ಡಿವೈಎಸ್ಪಿ ಸೈಯದ್ ರೋಷನ್ ಜಮೀರ್, ನಗರಸಭೆ ಪೌರಾಯುಕ್ತ ಜ್ಯೋತಿ ಗಿರೀಶ್, ಬಿಇಒ ಅಶೋಕ್ ಬಸಣ್ಣವರ್, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಜಗದೀಶ್ ವಾಸುಂಡೆ, ತಾಲೂಕಾ ಆರೋಗ್ಯ ಇಲಾಖೆ ಅಧಿಕಾರಿ ಗೈಬಿ ಸಾಬ್ ಗಲಗಲಿ ಸೇರಿದಂತೆ ವಿವಿಧ ಇಲಾಖೆಯ ಅಧಿಕಾರಿಗಳು, ನಗರಸಭೆ ಅಧ್ಯಕ್ಷರು ಈಶ್ವರ್ ವಾಳೆನವರು ಹಾಗೂ ಎಲ್ಲ ಪತ್ರಕರ್ತರು, ಇನ್ನೂ ಹಲವು ಮುಖಂಡರು ಉಪಸ್ಥಿತರಿದ್ದರು. ವರದಿ ರವಿ ದೊಡಮನಿ, ಕರುನಾಡ ರತ್ನ ನ್ಯೂಸ್, ಜಮಖಂಡಿ.
बैठे बैठे एक्सरसाइज के लिए होशियार। बैठे बैठे एक्सरसाइज एक से पांच तक ड्रम के साथ एक साथ शुरू कर। एक, दो, तीन, चार, पाँच, छः, सात, आठ, आठ, सात, छः।
ರಾಷ್ಟ್ರವಂದನ ವಂದನಾ ಶಾಸ್ತ್ರ.
ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆ.
ಮುಂದಿನ ತಯಾರಿ ಶ್ರೀ ಎಸ್ ಡಿ ಪೆನ್ನಾರ್, ಶ್ರೀ ಸತ್ಯಜಿತ್ ಪೂಜಾರಿ, ಶ್ರೀ ಅಪ್ಪಾಸಾಬ್ ಸದಾಶಿವ್ ಅಂಬಿ, ಶ್ರೀಮತಿ ಕಸ್ತೂರಿ ದೊಡ್ಮನಿ, ಶ್ರೀ S P Tambakar, Shri T R Keludi, Shri.
ಮಲ್ಲಕಂಬದ ಕ್ರೀಡಾಪಟು. ಗೋವಾದಲ್ಲಿ ನಡೆದಂತ, ಕಳೆದ ವರ್ಷ ಗೋವಾದಲ್ಲಿ ನಡೆದಂತ ಮಲ್ಲಕಂಬ ಪ್ರದರ್ಶನದಲ್ಲಿ ದ್ವಿತೀಯ ಸ್ಥಾನವನ್ನು ಪಡೆದಂತ ಈ ವಿದ್ಯಾರ್ಥಿ ರೋಹನ್ ಶೇಗುಂಚಿ. ಈತನ ಅಣ್ಣ ಅವನು ಕೂಡ ರಾಷ್ಟ್ರೀಯ ಮಲ್ಲಕಂಬದ ಕ್ರೀಡಾಪಟು. ಆತನು ಕೂಡ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಬುಕ್ ನಲ್ಲಿ ಕೂಡ ಆತನ ಹೆಸರಿದೆ. ಆತನ ಸಹೋದರ ರಾಹುಲ್ ಶೇಗುಂಚಿ ಅವರು ಕೂಡ ಈಗ ನಮ್ಮ ಮುಂದೆ ಸ್ಥಿರ ಮಲ್ಲಕಂಬದ ಮೇಲೆ ತಮ್ಮ ಪ್ರದರ್ಶನವನ್ನು ನೀಡಿದ್ದಾರೆ. ಇನ್ನು ಮಲ್ಲಕಂಬದ ಮೂರನೆಯ ಕಂಬ ನೇತಾಡುವ ಮಲ್ಲಕಂಬದ ತರಬೇತುದಾರರಾದಂತಹ ಶ್ರೀ ಸಿರ್ಸಲ್ ತಳವರವರ ನೇತೃತ್ವದಲ್ಲಿ ಈ ತಂಡದಕ್ಕೆ ಪ್ರತಿನಿತ್ಯ ತರಬೇತಿಯನ್ನ ನೀಡ್ತಾ ಇದ್ದಾರೆ. ಇದು ಜಿಲ್ಲಾ ತಂಡ. ಜಿಲ್ಲಾ ತಂಡವನ್ನ ನಿರಂತರವಾಗಿ ತರಬೇತಿಯನ್ನು ನೀಡ್ತಾ ಇದ್ದಾರೆ. ಈ ತರಬೇತಿಗೆ ಯಾವುದೇ ಶಾಲೆಯ ಮಕ್ಕಳು ಕೂಡ ಬಂದರೂ ಕೂಡ ತರಬೇತಿಯನ್ನ ನೀಡಲಾಗುತ್ತದೆ. ಪ್ರತಿದಿನ ಬೆಳಗ್ಗೆ ಆರರಿಂದ ಎಂಟು ಗಂಟೆವರೆಗೆ ಪ್ರದರ್ಶನ ಇರುತ್ತದೆ. ಬೇರೆ ಶಾಲೆಯ ಮಕ್ಕಳು ಕೂಡ ಈ ಸ್ಪರ್ಧೆಯಲ್ಲಿ ಮತ್ತು ಈ ತರಬೇತಿಯಲ್ಲಿ ಭಾಗವಹಿಸಲು ಅವಕಾಶ ಇರುತ್ತದೆ.
ಸರ್, ನಾವು.
ಇವತ್ತಿನ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಹಾಗೆ ಆ, ಸರಿ ಇರ್ಲಿಲ್ಲ. ಈಗ ತಕ್ಕ ಮಟ್ಟಿಗೆ ನಮ್ಮ ಮಕ್ಕಳು ಹದಿನೈದು ದಿನಗಳಿಂದ ಏನ್ ಪ್ರಾಕ್ಟೀಸ್ ಮಾಡಿದ್ರು ಪರೇಡ್, ಅದು ಮಾಡ್ಲಿ ಅಂತಾನೆ ನಾವೆಲ್ಲರೂ ಆಶಿಸ್ತಾ ಇದ್ವಿ. ಅದು ಸಫಲ ಆಯ್ತು. ಎಲ್ಲಾ ಮುದ್ದು ಮಕ್ಕಳಿಗೆ, ಎಲ್ಲಾ ಅಧಿಕಾರಿ ವರ್ಗದವರಿಗೆ ಅದಕ್ಕೆ ಅಭಿನಂದನೆಗಳನ್ನ ಹೇಳ್ತೇನೆ.
ಹಾಗೆ ಈ ವರ್ಷ ನಮ್ಮ ಸ್ವಾತಂತ್ರ್ಯ ದಿನಾಚರಣೆಯ ಸಮಾರಂಭದಲ್ಲಿ ಕೆಲವೊಂದಿಷ್ಟು ಹೊಸತನ್ನ, ಕೆಲವೊಂದಿಷ್ಟು ಚಿಕ್ಕ ಚಿಕ್ಕ ಪ್ರಯತ್ನಗಳನ್ನ ನಾವು ಮಾಡಿದೀವಿ. ಉದಾಹರಣೆಗೆ ಹೇಳೋದಾದ್ರೆ, ಓರ್ವ ಅಧಿಕಾರಿಯೊಂದಿಗೆ ಈ ವರ್ಷ ನಾವು ನಿರೂಪಣೆಗೆ ಒಂದು ದೊಡ್ಡ ವೇದಿಕೆಯನ್ನ ನಮ್ಮ ಸರ್ಕಾರಿ ಮಕ್ಕಳಿಗೆ ಕೊಟ್ಟಿದ್ದೇವೆ. ಅವರ ಪ್ರತಿಭೆಯನ್ನ ಪ್ರ- ಪರಿಚಯ ಮಾಡೋದಕ್ಕೆ ಒಂದು ಒಳ್ಳೆಯ ಅವಕಾಶವನ್ನ ಕೊಟ್ಟಿದ್ದೇವೆ. ಅದರೊಂದಿಗೆ ವಿದ್ಯಾರ್ಥಿಗಳು ಬಿಡಿಸಿರುವಂತಹ ಚಿತ್ರಗಳನ್ನ ಎಕ್ಸಿಬಿಷನ್ ಮಾಡುವ ಮೂಲಕ, ಪ್ರದರ್ಶನವನ್ನ ಮಾಡುವ ಮೂಲಕ ಸ್ವಾತಂತ್ರ್ಯದ ವೀರ ಯೋಧರ ದೇಶಾಭಿಮಾನವನ್ನ ಎಬ್ಬಿಸುವಂತಹ ಕೆಲಸವನ್ನ, ಒಂದು ಚಿಕ್ಕ ಪ್ರಯತ್ನವನ್ನ ನಾವು ಈ ವರ್ಷ ಮಾಡಿದ್ದೇವೆ. ಹಾಗೆ ಉಪವಿಭಾಗಾಧಿಕಾರಿಗಳೊಂದಿಗೆ ಸ್ವಾತಂತ್ರ್ಯ ದಿನ ಅನ್ನುವಂತಹ ಥೀಮ್ ಇಟ್ಕೊಂಡು ಈಗ ಮುಂಜಾನೆ ನನ್ನ ಕಚೇರಿಯಲ್ಲಿ ಒಂದು ಇಪ್ಪತ್ತು ಮಕ್ಕಳಿಗೆ ಆ, ಒಂದೆಲ್ಲೋ ಪ್ರೇರಣೆ ಆಗ್ಲಿ ಅಂತ ಹೇಳಿ ಅವರೊಟ್ಟಿಗೆ ಸ್ವಾತಂತ್ರ್ಯ ದಿನಾಚರಣೆಯನ್ನ ಮಾಡಿದ್ದೀವಿ. ಹಾಗೆ ಪೂರ್ವಭಾವಿ ಸಭೆಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕುರಿತು ಮಾತಾಡಿ ಅಂತ ಹೇಳಿ ಓರ್ವ ಯುವಕ ಹೇಳಿದ್ರು. ನಾಗರಿಕರೇ, ನಿಮ್ಗೆಲ್ಲ ಗೊತ್ತಿರ್ಲಿ, ಒಂದು ವೇಳೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇಲ್ಲದೆ ಇದ್ದಿದ್ರೆ ಏನಾಗ್ತಿತ್ತು? ಅಂತಹ ಮೇಧಾವಿ ವ್ಯಕ್ತಿ ಈ ದೇಶದಲ್ಲಿ ಹುಟ್ಲಿಲ್ಲ ಅಂದ್ರೆ ಏನಾಗ್ತಿತ್ತು? ಸ್ವಾತಂತ್ರ್ಯ ಸಿಗೋವಾಗ ಏನು ನಮ್ಮ ಹೋರಾಟಗಾರರು ಹೋರಾ ಹೋರಾಟ ಮಾಡ್ತಿದ್ರು, ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಆ, ಮಂದಗಾಮಿಗಳು, ತೀವ್ರಗಾಮಿಗಳು, ನಮ್ಮ ಚಳುವಳಿಯ ಮೂಲಕ ಹೋರಾಟ ಮಾಡುವವರು ಯಾರ್ಯಾರಿದ್ರು ಅವರೆಲ್ಲರಿಗೂ ಒಂದು ಅವಮಾನದ ಪ್ರಶ್ನೆಯನ್ನ ಬ್ರಿಟಿಷರು ಕೇಳ್ತಾ ಇದ್ರು. ಏನಂದ್ರೆ, ಇಷ್ಟೊಂದು ಅವಿದ್ಯಾವಂತ ಇರುವಂತಹ ಜನಸಂಖ್ಯೆ, ಇಷ್ಟು ದೊಡ್ಡ ದೇಶ, ನೀವೆಲ್ಲ ಸ್ವಾತಂತ್ರ್ಯ ಪಡೆದ ಮೇಲೆ ಯಾವ ರೀತಿ ದೇಶವನ್ನ ನಡೆಸ್ತೀರಿ, ನಿಮ್ಗೆ ದೇಶ ನಡೆಸೋದಕ್ಕಾಗತ್ತಾ ಅನ್ನುವಂತ ಒಂದು ಅವಮಾನದ ಪ್ರಶ್ನೆಯನ್ನ ಬ್ರಿಟಿಷ್ ಅಧಿಕಾರಿಗಳು ಕೇಳ್ತಾ ಇದ್ರು. ಅದಕ್ಕೆ ಎಪ್ಪತ್ತು ವರ್ಷಗಳ ನಂತರ, ಏಳು ದಶಕಗಳ ನಂತರ ನಮ್ಮ ಭಾರತ ದೇಶ ನಿಂತಿರುವುದೇ ಉದಾಹರಣೆ, ಇದೇ ಮಾದರಿ. ಅದಕ್ಕಾಗಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ರಚಿಸಿರುವಂತಹ ಸಂವಿಧಾನ ಕೃತಿ ಏನಿದೆ ಅದು ನಮ್ಮ ಆ ಬೈಬಲ್ ಅಂತಾನೆ ಹೇಳ್ತೀವಿ. ಅದು ನಮ್ಮ ಆ ಸಂವಿಧಾನ, ಭಾರತ ದೇಶವನ್ನ ನಡೆಸುವಂತಹ ಪುಸ್ತಕ. ಅದು ಇಲ್ಲದೆ ಇದ್ದಿದ್ರೆ ಇಷ್ಟು ವೈವಿಧ್ಯಮಯವಾಗಿರುವಂತಹ ದೇಶ, ಇಷ್ಟು ವಿಶಾಲವಾದಂತಹ ದೇಶವನ್ನ ಒಗ್ಗೂಡಿಸ್ಕೊಂಡು ನಡೆಸ್ಕೊಂಡು ಹೋಗೋದು ತೀವ್ರವಾದಂತಹ ಕಷ್ಟ.